8 ವರ್ಷಗಳು ಕಳೆದು ಹೋದವು. ಇಂದಿಗೂ ನೀವಿಲ್ಲ ಎಂದು ನಮಗೆ ಅನಿಸುತ್ತಿಲ್ಲ. ನಿಮ್ಮ ನೆನಪೇ ನಮ್ಮನ್ನು ಬದುಕಿಸುವ ಶಕ್ತಿ. ನಿಮ್ಮ ಮಾರ್ಗದರ್ಶನವೇ ನನ್ನ ಬದುಕಿನ ದಾರಿದೀಪ. ನೀವು ಹೇಳಿಕೊಟ್ಟ ಬದುಕಿನ ಮೌಲ್ಯಗಳು, ನೀವು ಕಲಿಸಿದ ಪ್ರಾಮಾಣಿಕತೆ ನನ್ನ ಜೀವನದ ಬೆಳಕಾಗಿದೆ. ಜನರ ನೆನಪಿನ ಕಣಜದಲ್ಲಿ ನೀವು ಜೀವಂತ ಮತ್ತು ಶಾಶ್ವತವಾಗಿದ್ದೀರಿ. ನಾಡಿನ ಜನರ ಖುಷಿಯಲ್ಲಿ ನಿಮ್ಮನ್ನು ಕಾಣುತ್ತಾ ಸದಾ ನಿಮ್ಮನ್ನು ನೆನೆಯುತ್ತೇನೆ. ನಿಮ್ಮ ಆಶೀರ್ವಾದವಿರಲಿ. न कोई कागज़ से, न कोई कलम से, न कोई किताब से, इस दुनिया में जीने का हुनर मैंने सीखा है सिर्फ आपसे।